ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ. ನನಗೆ ಏನನ್ನಿಸ್ತಾ ಇದೆ ಅಂದರೆ ಇವತ್ತು ಸೋಮವಾರ ಥರ ಫೀಲ್ ಆಗ್ತಾ ಇದೆ. ಆದರೆ ಇವತ್ತು ಬಂದು ಶುಕ್ರವಾರ, ಮೋಹನ್ ಮಾಮನಿಗೆ ರಜೆ ಇದೆ. ಹಾಗೆ ಟೈಮ್ ಬಂದು 9:45. ಇವಾಗ ತಿಂಡಿ ತಿಂದು ಬಂದಿದ್ದೀನಿ. ಬೆಳಿಗ್ಗೆ ಟೆರೆಸ್ ಮೇಲೆ ಹೋಗಿ ಮಡಕೆ ಎಲ್ಲ ತೊಳೆದು ಮತ್ತು ಬಕೆಟೆಲ್ಲ ತೊಳೆದು ಅದಕ್ಕೆಲ್ಲ ನೀರು ತುಂಬಿಸಿ, ಮಡಕೆಗೂ ಕೂಡ ನೀರು ತುಂಬಿಸಿ, ಸುಮಾರು ದಿನ ಆಗಿತ್ತು, ಪಾಚಿ ಬಂದುಬಿಟ್ಟಿತ್ತು. ಅದಕ್ಕೆ ಅದಕ್ಕೂ ಕೂಡ ನೀರೆಲ್ಲ ತುಂಬಿಸ್ಬಿಟ್ಟು ಮತ್ತು ಅಕ್ಕಿ ಎಲ್ಲ ಹಾಕಿ ನಾನು ಮಡಕೆ ಎಲ್ಲ ತೊಳಿತಾ ಇದ್ದೀನಿ. ಪಾರಿವಾಳ ಬಂದಿದೆ ನೀರು ಕುಡಿಯೋದಕ್ಕೆ. ನಾನು ಸುಮಾರು ದಿನ ಆಗಿತ್ತಲ್ಲ, ನಾಳೆ ತೊಳೆಯೋಣ ತೊಳೆಯೋಣ ಅಂದ್ಕೊಂಡು ತೊಳೆದೇ ಇರಲಿಲ್ಲ. ಅದಕ್ಕೆ ಬೆಕ್ಕಿಗೆ ಅನ್ನ ಹಾಕಕ್ಕೆ ಹೋಗಿ ಹಾಗೆ ಅದನ್ನು ಎರಡು ಕೆಲಸ ಅಂದರೆ ಮಡಕೆನೂ ತೊಳೆದೆ, ಹಾಗೆ ಬಕೆಟು ಕೂಡ ತೊಳೆದ್ಬಿಟ್ಟು ಅದು ಎರಡಕ್ಕೂ ನೀರು ತುಂಬಿಸ್ಬಿಟ್ಟು, ಆವಾಗ ತೊಳಿತಾ ಇರೋ ಟೈಮಲ್ಲಿ ಪಾರಿವಾಳ ಬಂದು ವೆಯ್ಟ್ ಮಾಡ್ತಾ ಇದ್ದೆ. ಅಲ್ಲೇ ಕೂತ್ಕೊಂಡು ನಾ ತೊಳಿತಿರೋದನ್ನ ನೋಡ್ಕೊಂಡು ಕೂತಿದ್ದೆ. ನೀರಿಡ್ತಾಳೆ ಅಂತನೋ ಏನೋ ಗೊತ್ತಿಲ್ಲ. ಆಮೇಲೆ ತೊಳೆದ್ಬಿಟ್ಟು ನೀರಿಟ್ಟೆ. ಆಮೇಲೆ ಅದು ನಾನು ಇಡಕ್ಕೆ ಹೋದ್ನಲ್ಲ, ಆವಾಗ ಹಾರೋಟೋಯ್ತು. ಅದಾದಮೇಲೆ ಬೆಕ್ಕಿಗೆ ಕೂಡ ಅನ್ನ ಹಾಕಿ ಬಂದಿದ್ದೀನಿ. ಬೆಕ್ಕಿನ ಮರಿ ಅಲ್ಲಿ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಮೊದಲು ಸೌಂಡ್ ಮಾಡ್ತಾಯಿತ್ತು, ಇವಾಗ ಯಾವುದೇ ಸೌಂಡು ಇಲ್ಲ, ಮಾಡ್ತಾ ಇಲ್ಲ ಅದು. ಆದರೆ ಅಮ್ಮ ಬಂದು ಮಾತ್ರ ಅನ್ನ ತಿಂದು ಹೋಗಿರುತ್ತೆ. ಆದರೆ ಮರಿದು ಸೌಂಡ್ ಮಾತ್ರ ಸುಮಾರು ಮಂಗಳವಾರ ಸಾಯಂಕಾಲದಿಂದನೂ ಕೂಡ ಅದ್ರದ್ದು ಸೌಂಡೇ ಆಗ್ತಾ ಇಲ್ಲ. ಇದು ಅಂದರೆ ಸ್ವಲ್ಪನಾದ್ರೂ ಅದು ಸೌಂಡ್ ಮಾಡ್ತಾಯಿತ್ತು ಮರಿಗಳು. ಅದಕ್ಕೆ ನನಗೆ ಡೌಟು, ಮರಿನೇನಾದರೂ ಬೇರೆ ಕಡೆ ಎತ್ಕೊಂಡೋಗಿದೆಯಾ ಏನು ಅಂತೇಳಿ. ರಾತ್ರಿ ನಾನು ಮತ್ತು ಕೌಶಿ ಏನು ಮಾಡಿದ್ವಿ, ಸೆಲ್ಫಿ ಸ್ಟಿಕ್ಕಲ್ಲಿ ಮೊಬೈಲ್ನ ಫಿಕ್ಸ್ ಮಾಡಿಬಿಟ್ಟು ಕ್ಯಾಮ್ರಾ ಎಲ್ಲ ಆನ್ ಮಾಡಿಬಿಟ್ಟು ಅಂದರೆ ಡಬ್ಬದೊಳಗಡೆಗೆ ಬಿಟ್ವಿ. ಆದರೆ ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ. ಅಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಇದೆಲ್ಲ ಕಟ್ಕೊಂಡಿದೆಯಲ್ಲ, ಏನಂತ ಹೇಳ್ತಾರೆ, ಧೂಳು, ಸ್ಪೈಡರ್ದೆಲ್ಲ ಲೈನ್ ಲೈನು ಆ ಥರದ್ದು ಮಾತ್ರ ಕಾಣಿಸ್ತಿದೆ ಹೊರತು ಬೆಕ್ಕಿನ ಮರಿ ಅಂತೂ ಏನೂ ಕಾಣಿಸ್ತಾನೆ ಇಲ್ಲ, ಸೌಂಡು ಇಲ್ಲ, ಏನೂ ಇಲ್ಲ. ಆದರೆ ಅಮ್ಮ ಮಾತ್ರ ಅನ್ನ ಹಾಕಿರೋದನ್ನ ತಿಂದ್ಬಿಟ್ಟು ಹೋಗ್ತಾಳೆ. ಆದ್ರೂ ಅಮ್ಮನೂ ಕೂಡ ನಾನು ನೋಡೇ ಇಲ್ಲ, 2 ಡೇಸ್ ಆಯಿತು, ಅದನ್ನು ಕೂಡ ನಾನು ನೋಡಿಲ್ಲ. ಅನ್ನ ಮಾತ್ರ ಖಾಲಿ ಮಾಡಿ ಹೋಗಿರುತ್ತೆ. ಅದಕ್ಕೆ ಇವಾಗ ನಾನೇನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನೆಲ್ಲ ತೆಗೆದು ನೋಡೋಣ ಇದೆಯಾ ಅಥವಾ ತೊಗೊಂಡು ಹೊರ್ಟೋಗಿದೆಯಾ ಮರಿಗಳನ್ನ ಅಂತ ನೋಡ್ಬೇಕು ಇವಾಗ. ಇವಾಗೆಲ್ಲ ಅದು ಇವತ್ತು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಈಗ ಕಿಚನ್ಗೆ ಹೋಗ್ಬಿಟ್ಟು ಸ್ವಲ್ಪ ಕಿಚನ್ನೆಲ್ಲ ಕ್ಲೀನ್ ಮಾಡಿ, ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಅಂದರೆ ಕಸ ಗುಡಿಸಿ ಮನೆ ಒರೆಸಿಲ್ಲ, 2 ದಿನ ಆಗಿದೆ. ಕಸ ಮಾತ್ರ ನೆನ್ನೆ ಸಂಜೆ ಬಂದನಲ್ಲ ಆವಾಗ ಗುಡಿಸಿದ್ದೆ, ಒರೆಸಿಲ್ಲ. ಅದಕ್ಕೆ ಇದನ್ನೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಇದೆಲ್ಲ ಗುಡಿಸಿ ಒರೆಸಿ ಎಲ್ಲ ಆದಮೇಲೆ ಅಲ್ಲಿ ಹೋಗ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಟು ನೋಡ್ತೀನಿ ಇದೆಯಾ ಮರಿಗಳು ಏನು ಅಂತ, ಏನಾದರೂ ಹೊರ್ಟೋಗಿದೆಯಾ ಏನೋ ಗೊತ್ತಿಲ್ಲ. ಇಲ್ಲಾಂದರೆ ಸ್ವಲ್ಪನಾದರೂ ಸೌಂಡ್ ಮಾಡಿದರೆ ನಮಗೆ ಇಲ್ಲಿ ನಾನು ಸೋಫಾ ಮೇಲೆ ಕುತ್ಕೊಂಡಿದ್ದೀನಿ, ಇಲ್ಲಿ ತನಕ ಕೇಳಿಸ್ತಾ ಇತ್ತು ಮರಿಗಳು ಸೌಂಡ್ ಮಾಡೋದು. ಆದರೆ ಮಂಗಳವಾರ ಸಂಜೆಯಿಂದ ಸೌಂಡ್ ಮಾಡಿಲ್ಲ. ನಾನು ಇರ್ಬೋದು ಮಲಗಿರ್ಬೋದು ಅಂದ್ಕೊಂಡು ಸುಮ್ಮನೆ ಅದೇ. ಮತ್ತು ನಿನ್ನೆನೂ ಬುಧವಾರನೂ, ನಾನು ಬುಧವಾರ ಅಲ್ವಾ ಬೆಳಿಗ್ಗೆ ಹೋಗಿದ್ದು, ಬುಧವಾರನೂ ಸೌಂಡ್ ಇಲ್ಲ, ಇವ್ರಿಗೂ ಏನೂ ಸೌಂಡ್ ಏನು ಕೇಳಿಸಿಲ್ಲ ಅಂತೆ. ಮತ್ತು ನಿನ್ನೆನೂ ಏನು ಸೌಂಡ್ ಇಲ್ಲ. ಅದಕ್ಕೆ ಒಂದ್ಸರಿ ನೋಡೋಣ ಇದೆಯಾ ಇಲ್ವಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮೇಲೋಗ್ಬಿಟ್ಟು ನೋಡೋಣ ಅಂತೇಳಿ. ಹಾಗೆ ನೆನ್ನೆ ಇಯರಿಂಗ್ಸ್ ಎಲ್ಲ ತೆಗೆದ್ನಲ್ಲ, ಮತ್ತೆ ಹಾಕಿಲ್ಲ. ಒಂದು 2 ಡೇಸ್ ಹೀಗೆ ಬಿಟ್ಟರೆ ನಂದು ಕಿವಿ ಹಂಗೆ ಕ್ಲೋಸ್ ಆಗಿಬಿಡುತ್ತೆ, ಆಮೇಲೆ ಹಾಕ್ಕೋಬೇಕು. ನೋಡೋಣ, ಸಾಯಂಕಾಲ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ, ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ. ಮತ್ತು ಮಿಷಿನು ತಂದಾಗಿಂದ ಇಲ್ಲಿವರೆಗೂ ಕೂಡ ಕ್ಲೀನ್ ಮಾಡಿಲ್ಲ. ಒಂದು ಸಾರಿ ಇನ್ನೂ ಅಂದರೆ ಹಿಂದೆ ಬ್ಯಾಕ್ ಸೈಡ್ ಒಂದು ಇದು ಬರುತ್ತೆ, ಅಲ್ಲಿ ಕ್ಲೀನ್ ಮಾಡಬೇಕು. ಮುಂದೆ ಸ್ವಲ್ಪ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ದೆ, ಆದರೆ ಏನೋ ನಾವು ಹಾಕೋದೇ ವಾರದಲ್ಲಿ ಒಂದಿನ ಆಗಿರೋದ್ರಿಂದ ಅಷ್ಟೊಂದೇನು ಗಲೀಜಾಗಲ್ಲ. ಆದರೂ ಲಿಕ್ವಿಡ್ ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನ್ ಟಬ್ ಕ್ಲೀನ್ ಮಾಡೋದು 3 ತಿಂಗ್ಳಿಗೆ ಕ್ಲೀನ್ ಮಾಡಿ ಅಂತ ಹೇಳಿದರು. ಡೈಲಿ ಯೂಸ್ ಮಾಡೋರಿಗೆ ಓಕೆ, 3 ತಿಂಗಳಿಗೆ ಕ್ಲೀನ್ ಮಾಡೋದು. ನಾನು ವಾರ ಅಂದರೆ 15 ದಿನಕ್ಕೆ 3 ಬಾರಿ ಯೂಸ್ ಮಾಡ್ತೀನಿ ಅಷ್ಟೇ ವಾಷಿಂಗ್ ಮಿಷಿನ್ನ. ಅದಕ್ಕೆ ನಾನು ಸುಮಾರು ಜನನ ವಿಚಾರಿಸ್ದೆ, ಅವರೆಲ್ಲ ನಾವು 6 ತಿಂಗಳಿಗೆ ವರ್ಷಕ್ಕೊಂದ್ಸರಿ ಟಬ್ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಕೊಂಡು ಕ್ಲೀನ್ ಮಾಡೋಣ, ಟಬ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಆದರೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆಮೇಲೆ ನೋಡೋಣ, ಇವತ್ತೆಲ್ಲ ಆಗಲ್ಲ. ಇನ್ನೇನಿದ್ರು ಫ್ರೀ ಒಟ್ಟಲ್ಲಿ ಸೋಮವಾರ ಮಂಗಳವಾರ ಆ ಥರ ಟೈಮಲ್ಲಿ ಡೇ ಟೈಮಲ್ಲಿ ಮಾಡ್ತೀನಿ, ವೀಕೆಂಡ್ ಟೈಮಲ್ಲಂತೂ ಮಾಡೋಕ್ಕೆ ಹೋಗಲ್ಲ. ಮಾಮ ಮನೇಲಿ ಇರ್ತಾರಲ್ಲ, ಮತ್ತು ಸುಮ್ಮನೆ ಕ್ಲೀನ್ ಅವರಿಗೆ ನಾನು ಏನು ಕ್ಲೀನ್ ಮಾಡಲ್ಲ, ಆದ್ರೂ ಅದು ಕ್ಲೀನ್ ಬರೀ ಕ್ಲೀನ್ ಮಾಡೋದ್ರಲ್ಲೇ ಇರ್ತಾಳೆ ಇವಳು ಅಂತ ಸುಮ್ಮನೆ ಬೈತಾ ಇರ್ತಾರೆ. ಅದಕ್ಕೋಸ್ಕರ ಅವರಿದ್ದಾಗ ಕ್ಲೀನ್ ಮಾಡಲ್ಲ, ಏನೂ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟೇ. ಹಾಂ, ಓಕೆ, ಇವಾಗ ಕೆಲಸಗಳು ಮುಗಿಸ್ತೀನಿ. ಆಮೇಲೆ ಮರಿಗಳಿದೆಯಾ ಏನು ಎಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ವೀಡಿಯೋ ಮಾಡ್ತೀನಿ ಹೇಗಿತ್ತು ಏನು ಅಂತೇಳಿ. ಓಕೆ, ಇದು ಬಂದು ರಾತ್ರಿ ವಿಡಿಯೋ ಮಾಡಿರುವಂಥದ್ದು. ಅಂದರೆ ನಾನು ಹೇಳ್ತಾ ಇದ್ದೆ ಕೌಶಿಗೆ ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ಏನು ಮಾಡೋದು ಅಂತ. ಇದನ್ನೆಲ್ಲ ತೆಗೆದು ನೋಡಬೇಕಲ್ಲ, ಅದಕ್ಕೆ ಏನು ಮಾಡೋದು, ಮತ್ತು ಅದಕ್ಕೆ ಸೌಂಡಾಗಿ ಭಯ ಆಗ್ಬೋದು ಇದೆಲ್ಲ ಇರೋದ್ರಿಂದ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವನು ಒಂದು ಐಡಿಯಾ ಅಂತ ಅಂದ. ಏನು ಅಂದಿದ್ದಕ್ಕೆ ಆವಾಗ ಹಿಂಗಿದ್ರು ಸೆಲ್ಫಿ ಸ್ಟಿಕ್ ಇದೆಯಲ್ಲ, ಆ ಸೆಲ್ಫಿ ಸ್ಟಿಕ್ಕಿಗೆ ಮೊಬೈಲ್ನ ಫಿಕ್ಸ್ ಮಾಡಿಬಿಟ್ಟು ವೀಡಿಯೋ ಮಾಡೋಣ, ಅಂದರೆ ಕ್ಯಾಮ್ರಾ ಎಲ್ಲ ಹಾಕ್ಬಿಟ್ಟು ಅಂದರೆ ವೀಡಿಯೋ ಮಾಡೋಣ, ಅದರಲ್ಲಿ ಕಾಣಿಸುತ್ತಲ್ವ ಇದೆಯಾ ಇಲ್ವಾ ಅಂತ ಹೇಳ್ದ. ಸರಿ ಆಯಿತು ಅಂತೇಳಿ ನಾನು ಒಂದು ಕಡೆ ಒಂದು ಸರಿ ಬಿಟ್ವಿ, ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಮತ್ತು ಇನ್ನೊಂದು ಸರಿ ಬಿಟ್ಟು ನೋಡೋದಲ್ಲೇ ಕಾಣಿಸ್ತಿದ್ಯಾ ಮರಿ ಅಂತ. ನನಗಂತೂ ಏನೂ ಕಾಣಿಸ್ತಾ ಇಲ್ಲ. ಆಮೇಲೆ ಅವನು ಅಮ್ಮ ಇನ್ನೊಂದು ಸರಿ ಮತ್ತೆ ಬಿಟ್ಟ ಕ್ಯಾಮ್ರಾನ, ಮತ್ತೆ ಈ ಕಡೆಯಿಂದ ಬಿಡೋಣ ಅಂತೇಳಿ ಮತ್ತೆ ಇನ್ನೊಂದು ಕಡೆಯಿಂದ ಬಿಡಬೇಕಾದ್ರೆ ಅದು ಕಾಣಿಸ್ತಾ ಇತ್ತಂತೆ ಅವನಿಗೆ. ಆ ಕ್ಯಾಮ್ರಾದಲ್ಲಿ ಏನೂ ಕಾಣಿಸ್ತಾ ಇಲ್ಲ ನೋಡಿ, ಬೇಕಾದ್ರೆ ಅದು ನಿಮ್ಗೇನು ಕಾಣಿಸ್ತಿದೆಯೋ ಗೊತ್ತಿಲ್ಲ, ನನಗಂತೂ ಏನೂ ಕಾಣಿಸ್ತಾ ಇಲ್ಲ. ಅವ್ನು ಹೇಳೋದು ಕಾಣಿಸ್ತಾ ಇದೆ ಅಮ್ಮ, ಕಾಣಿಸ್ತಾ ಇದೆ ಅಂತೇಳಿ. ಆಮೇಲೆ ಒಳಗಡೆ ಆದಷ್ಟು ಕೈಯೆಲ್ಲ ಹೋಗ್ತಾ ಇರಲಿಲ್ಲ ಫುಲ್ಲು ಒಳಗಡೆ, ಯಾಕೆಂದರೆ ಅಲ್ಲೆಲ್ಲ ಡಬ್ಬ ಅದು ಇದೆಲ್ಲ ಇರ್ತಿತ್ತಲ್ಲ, ಅದು ನಮ್ಮ ಕೈಗೆ ತಡೀತಾಯಿತ್ತು. ಆದರೂ ಒಂದು ಸರಿ ಇನ್ನೂ ಆದಷ್ಟು ಟ್ರೈ ಮಾಡೋಣ ಅಂತೇಳಿ ಅವನು ಸೆಲ್ಫಿ ಸ್ಟಿಕ್ನ ಒಳಗಡೆ ಆದಷ್ಟು ಟ್ರೈ ಮಾಡ್ದೆ. ಆವಾಗ ಕಾಣಿಸ್ತಾ ಇದೆ ನನಗೆ. ಅಂದರೆ ವೀಡಿಯೋ ಮಾಡಿಬಿಟ್ಟು ಆಮೇಲೆ ನೋಡಿದ್ದ, ನಾನು ನೋಡಿದೆ, ನನಗೇನು ಕಾಣಿಸ್ಲಿಲ್ಲ. ಅವನು ಹೇಳೋದು ಅಮ್ಮ ಅಲ್ಲಿ ಅಲ್ಲಿ ನೋಡು ನೋಡು, ಇದು ನೋಡಿ ಕಾಣಿಸ್ತಾ ಇದೆಯಲ್ವ, ಅದನ್ನೇ ಅವನು ಹೇಳೋದು ಕಾಣಿಸ್ತಾ ಇದೆ ಅಂತ. ಆದರೆ ನಿಜ ಅದೇ ಮರಿಗಳು. ಅದೇ ನನಗೆ ಅದು ಮರಿ ಅಂತ ಅನ್ನಿಸ್ಲಿಲ್ಲ, ಏಕೆ ಎಲ್ಲ ಒಂದೇ ಕಡೆ ಇತ್ತಲ್ವ, ಅದರಿಂದ ನನಗೆ ಗೊತ್ತಾಗಿಲ್ಲ ಅಷ್ಟೆ. ಬೆಕ್ಕಿನ ಮರಿ ಇದೆಯಾ ನೋಡೋಣ ಅಂತೇಳಿ ಬಂದೆ. ಹಾಗೆ ನೋಡ್ತಾ ಇರ್ಬೋದು, ಈಗ ಎಲ್ಲ ಚೀಲಗಳನ್ನೆಲ್ಲ ಇಲ್ಲಿ ಇಳ್ಕಿದ್ದೀನಿ, ಎಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ಬೆಕ್ಕಿನ ಮರಿ ಇದೆಯಾ ಅಥವಾ ಇಲ್ಲ ಅಂತ ತೋರಿಸ್ತೀನಿ ನಾನು. ನನಗೆ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಅದು ಅಲ್ಲಿ ಇದೆಯಾ ಇಲ್ವಾ ಅಂತೇಳಿ. ನನಗೆ ಒಂದು ಏನಂದರೆ ಸೌಂಡೇ ಇಲ್ವಲ್ಲ, ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಬೆಕ್ಕಿನ ಮರಿ ಅಲ್ಲೇ ಇದೆ. ಎಷ್ಟಿದೆ ಅಂದರೆ 4 ಇದೆ. ಒಂಥರ ಖುಷಿ ಆಗ್ತಾ ಇದೆ, ತೋರಿಸ್ತೀನಿ ರೀ. ಐ ಗಮ್ಮ, ಐ ಗಮ್ಮಿ, ಐ ನೋಡಿ 4 ಇದೆ. ಒಂದು ಬ್ಲ್ಯಾಕ್ ಅವ್ರ ಅಮ್ಮನ ಕಲರ್ ಇದೆ, ಇನ್ನು 3 ಕೆಂಚು ಕಲರ್ ಇದೆ. ಆ ಗುಮ್ಮ, I I ಗಮ್ಮೆ, I I I I. ಎಷ್ಟು ದಿನದಿಂದ ಇರ್ಬೋದು ಗೊತ್ತಿಲ್ಲ, ನನ್ನ ಪ್ರಕಾರ ಇದು ಸುಮಾರು 2 ತಿಂಗಳಾಗಿದೆ, 1.5 ತಿಂಗಳು, 1 ತಿಂಗಳು ಅಂತೂ ಆಗೇ ಆಗಿದೆ. ಹಾಯ್ ಕಂಚಿ, ನೋಡಿ ನಡೆಯೋಕ್ಕೆ ಅವಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಿಲ್ಲ. ಇನ್ನು ನಡೆಯೋದು ಇನ್ನೂ ಸ್ವಲ್ಪ ದಿನ ಬೇಕು. ನೋಡಿ ಇವಾಗ ಸೌಂಡ್ ಮಾಡ್ತಾ ಇದೆ. 2 ಡೇಸಿಂದ ಏನು ಸೌಂಡೇ ಮಾಡ್ತಾ ಇರಲಿಲ್ಲ. I hi ಚಂದ, ಏ ಕಗ್ಗಿ, ಆಯ್ ಕಗ್, ಆಯ್.
ಎಲ್ಲ ಹೋಗ್ಬಿಟ್ಟು ಒಂದು ಮೂಲೆಯಲ್ಲಿ ಕುತ್ಕೊಂಡಿದೆ, ಅದಕ್ಕೆ ಕಾಣಿಸಲ್ಲ. ಈ ಕಡೆ ಸೈಡಿಂದ ನೋಡ್ಬೋದು ನೋಡಿ. ನಾನು ರಾತ್ರಿ ಅಂದರೆ ಇದು ತೊಗೊಬಂದಿದ್ದೆ, ಏನಪ್ಪ ಅದು ಹೆಸರೇ ಬರ್ತಾ ಇಲ್ಲ, ಸೆಲ್ಫಿ ಸ್ಟಿಕ್ಕು. ಅದ್ರದ್ದು ನೋಡಿ ವೈಫೈ ಕನೆಕ್ಟ್ ಮಾಡೋದು ಬಿದೋಗಿದೆ ಕೆಳಗಡೆ. ಆಯ್ ಚಂದ ಚಂದ, ಆಯ್ ಗುಮ್ಮಿ, ಖುಷಿ ಆಗ್ತಾ ಉಂಟು. ಅವ್ರ ಅಮ್ಮ ಬೇರೆ ಕಡೆ ಚೇಂಜ್ ಮಾಡಿಬಿಡ್ತಾಳ ಏನೋ ಗೊತ್ತಿಲ್ಲ. ಓಕೆ, ಬೆಕ್ಕಿನ ಮರಿ ಇಲ್ಲೇ ಇದೆ. ಇವಾಗ ಇಲ್ಲಿರೋ ವಸ್ತುನೆಲ್ಲ ನೋಡಿ, ಎಲ್ಲ ಇಲ್ಲೊಂದಷ್ಟು ಅಲ್ಲೊಂದಷ್ಟು ಎಲ್ಲ ಎತ್ತಿಟ್ಟಿದ್ದೀನಿ. ಈಗ ಮತ್ತೆ ಅಲ್ಲೇ ಇಟ್ಬಿಡ್ತೀನಿ, ಇನ್ನೊಂದಷ್ಟು ದಿನ ಅದಲ್ಲೇ ಇರಲಿ ಅಂತೇಳಿ. ಓಕೆ, ಟೆರೆಸ್ ಮೇಲಿಂದ ಅಂದರೆ ಬೆಕ್ಕು ಮರಿ ಎಲ್ಲ ನೋಡ್ಕೊಂಡು ಬಂದಮೇಲೆ ಒಂದು ವೀಡಿಯೋನ ಎಡಿಟ್ ಮಾಡಿ ಹಾಕಿದೆ. ಒಂದು ವೀಡಿಯೋ ಎಡಿಟ್ ಮಾಡೋಕ್ಕೆ 1 ಅವರಿಂದ 2 ಅವರ್ ಟೈಮ್ ತೊಗೊಳುತ್ತೆ. ಒಂದು ಸರಿ ಎಡಿಟ್ ಮಾಡಿ ಯಾವುದು ವೀಡಿಯೋ ಬೇಡ ಯಾವುದು ಬೇಕು ಅದನ್ನೆಲ್ಲ ಕಟ್ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು ಎಲ್ಲ ಮಾಡೋಷ್ಟ್ರೊಳಗೆ ಒಂದು 2 ಅವರ್ ತೊಗೊಳುತ್ತೆ. ಅಂದರೆ ನಾನು ಇದೇ ಟೈಮಿಂಗ್ಸ್ಗೆ ಹಾಕ್ತೀನಿ ಅಂತ ಏನಿಲ್ಲ, ನನಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಮಾತ್ರ ನಾನು ವೀಡಿಯೋನೇ ಎಡಿಟ್ ಮಾಡ್ತೀನಿ ಅಷ್ಟೇ. ನಾನು ಇದೇ ಟೈಮಿಂಗ್ಸ್ಗೆ ಹಾಕಬೇಕು ಆ ಥರ ಏನಿಲ್ಲ. ಮಧ್ಯಾಹ್ನ ಟೈಮ್ ಅಂದರೆ ಸ್ವಲ್ಪ ಫ್ರೀ ಆಗಿರ್ತೀನಿ, ಅದಕ್ಕೆ ಒಂದೊಂದು ಯಾವಾಗಲೂ 11:30 12:30 ಆ ಥರ ಟೈಮಲ್ಲಿ, ಅಂದರೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗ್ದಿರುತ್ತಲ್ಲ, ಮುಗಿದ ಮೇಲೆ ವೀಡಿಯೋನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದೊಂದು ವೀಡಿಯೋ ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೋದು, ಒಂದೊಂದು ವೀಡಿಯೋ ಸ್ವಲ್ಪ ಲೇಟ್ ಆಗುತ್ತೆ. ಒಂದೊಂದು ಏನಾದರೂ ವಾಯ್ಸ್ ಕೊಡೋದೆಲ್ಲ ಇದ್ರಂತೂ ತುಂಬ ಲೇಟ್ ಆಗುತ್ತೆ. ನಂಗೆ ವಾಯ್ಸ್ ಕೊಡೋದು ಅಂದರೆ ತುಂಬ ಬೇಜಾರು ನನಗೆ. ಡೈರೆಕ್ಟಾಗಿ ಮಾತಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋದೇ ನಂಗೆ ತುಂಬಾ ಇಷ್ಟ. ಇವಾಗ ಅಲ್ಲಿಂದ ಬಂದು ಈ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ, ಇದು ನೋಡ್ತಾ ಇರ್ಬೋದು. ಇದು ಬಂದು 30 ರುಪೀಸ್ ಏನೋ ಕೊಟ್ಟೆ, ಚೆನ್ನಾಗಿದೆ. ನಿನ್ನೆ ಓಲೆ ಜುಮ್ಕಿಯಲ್ಲಿ ಹಾಕ್ಕೊಂಡಿದ್ನಲ್ಲ ಫಂಕ್ಷನಿಗೆ, ಅದು ಈ ಕಿವಿ ಸ್ವಲ್ಪ, ಏಕೆಂದರೆ ಅದು ಸಖತ್ ವೆಯ್ಟ್ ಇರುತ್ತೆ, ಮತ್ತು ಇದು ನೋವು ಬರ್ತಾಯಿದೆ ಈ ಕಡೆದು, ಈ ಕಡೆ ಏನಾಗಿಲ್ಲ. ಏಕೆಂದರೆ ಈ ಥರದ್ದು ಇಯರಿಂಗ್ಸ್ ಹಾಕ್ತೀವಲ್ಲ, ಆವಾಗ ಇಲ್ಲಿ ಓಲ್ ಏನಿರುತ್ತೆ ಆ ಚಿಕ್ಕ ಓಲಾಗಿರುತ್ತೆ. ನಾವು ಇದು ಓಲೆ ಜುಮ್ಕಿ ಎಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಇಷ್ಟೊತ್ತಲ್ಲೂ ನೋಡಿ ಸೊಳ್ಳೆಗಳು, ಓಲೆ ಜುಮ್ಕಿ ಎಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ದೊಡ್ಡ ಓಲ್ ಬೇಕು, ಮತ್ತು ವೆಯ್ಟ್ ಇರುತ್ತೆ ಅದು. ಅದಕ್ಕೆ ಇಲ್ಲಿ ಒಂದೊಂದು ಸರಿ ಏನಾಗುತ್ತೆ, ಗಾಯನೇ ಆಗ್ಬಿಟ್ಟಿರುತ್ತೆ. ನಾವಂದರೆ ನನಗೆ ಆ ಥರ ಆಗಲ್ಲ, ಯಾಕೆಂದರೆ ನಾವು ಬೆಳಿಗ್ಗೆ ಹಾಕ್ಕೊಳ್ತೀವಿ, ಒಂದು 2 ಅವರ್ 3 ಅವರ್ ಇರ್ತೀವಿ, ಮತ್ತು ಬಿಚ್ಚಾಕ್ಬಿಡ್ತೀವಿ, ಅದಕ್ಕೆ ಆ ಥರ ಏನಾಗಲ್ಲ. ಅದು ಇದು ಸ್ವಲ್ಪ ನೋವಿದೆ. ಮತ್ತು ಇದು ಒಂದು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ, ಹಿಂದೆ ತಿರುಪು ಬರುತ್ತೆ ನೋಡಿ, ಆ ಥರದ ಇಯರಿಂಗ್ಸ್ ಹಾಕ್ಕೊಂಡ್ರೆ ಏನಾಗುತ್ತೆ, ಎಲ್ಲಾದರೂ ಹೊರಗಡೆ ಹೋದ್ರೂ ಇದು ಆ ಹಿಂದೆ ತಿರುಪನ್ನೆಲ್ಲ ಬಿಚ್ಚಿ ಮೇಲೆ ಮತ್ತು ಬೇರೆ ಇಯರಿಂಗ್ಸ್ ಹಾಕೋಬೇಕಂದ್ರೆ ಒಂಥರ ಬೇಜಾರು. ಅದಕ್ಕೆ ನಾನು ಸುಮಾರು ಸರಿ ಎಲ್ಲಾದರೂ ಹೊರಗಡೆ ಹೋದರೆ ಯಾರು ಚೇಂಜ್ ಮಾಡೋರು ಅಂದ್ಬಿಟ್ಟು ಹಾಗೆ ಹೋಗ್ತೀವಿ. ಈ ಥರದಾದರೆ ನೀಟಾಗಿ ಈಸಿಯಾಗಿ ಈ ಥರ ತೆಗೆದುಬಿಟ್ಟು ಮತ್ತೆ ಮತ್ತೆ ಬೇರೆದು ಯಾವುದು ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರದ್ದು ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ಹೋಗ್ಬೋದು. ಸಿಡಿ ಹಬ್ಬಕ್ಕೂ ಅಷ್ಟೇ ಒಂದು ಎತ್ತಿಟ್ಕೊಂಡಿದ್ದೆ, ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತೇಳಿ, ಅದನ್ನು ಇಯರಿಂಗ್ಸೇ ಬಿಟ್ಟು ಹೋಗಿದ್ದೀನಿ ಆ ಥರ. ಓಕೆ, ಇವಾಗ ಒಂದಷ್ಟು ಕೆಲಸಗಳುಂಟು, ಅದನ್ನು ಆಮೇಲೆ ಮಾಡ್ತೀನಿ. ಹಾಗೆ ಇವಾಗ ಮಾಮ ಚಿಕನ್ ತಂದ್ಕೊಟ್ಟಿದ್ದಾರೆ, ಚಿಲ್ಲಿ ಚಿಕನ್ ಮಾಡಬೇಕಂತೆ. ಚಿಲ್ಲಿ ಚಿಕನ್ ಗ್ರೇವಿ ಇರುವಂಥದ್ದು, ಅಂದರೆ ಸ್ವಲ್ಪ ಗ್ರೇವಿ ಥರ ಇರುತ್ತೆ. ಕೌಶಿಗೆಲ್ಲ ಆ ಥರ ಇಷ್ಟ. ಸ್ವಲ್ಪ ಅವನಿಗೆ ಚಿಕನ್ ತಿನ್ನಲ್ಲ, ಅಲ್ಲಿರುವಂಥ ಕ್ಯಾಪ್ಸಿಕಮ್ಮು ಗ್ರೇವಿ ಮಾತ್ರ ತುಂಬ ಇಷ್ಟಪಡ್ತಾನೆ. ಇದನ್ನು ನಾವು ಚಪಾತಿಗೆ ತಿನ್ಬೋದು ಮತ್ತು ರೈಸ್ಗೂ ಕೂಡ ತಿನ್ಬೋದು. ಗ್ರೇವಿ ಬೇಡ ಅಂದರೆ ಡ್ರೈ ಕೂಡ ಮಾಡ್ಕೋಬೋದು. ಓಕೆ, ಇವಾಗ ನಾನು 1 kg ಚಿಕನಿಗೆ ಅರ್ಧ kg capsicum ತೊಗೊಂಡಿದ್ದೀನಿ. ಅದು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಉದ್ದ ಉದ್ದ ಬೇಕಂದರೆ ಉದ್ದ ಉದ್ದ ಕಟ್ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದು ಬೇಕು ಅಂದರೆ ಚಿಕ್ಕ ಚಿಕ್ಕದು ಕಟ್ ಮಾಡ್ಕೋಬೋದು. ಯಾಕೆ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಇದು ಬೆಂದಮೇಲೆ ಏನಾಗುತ್ತೆ ಅಂದರೆ ಎಲ್ಲ ಸ್ಮ್ಯಾಶ್ ಥರ ಆಗಿಬಿಡುತ್ತೆ. ಆದ್ದರಿಂದ ಉದ್ದ ಇದ್ದರೂ ಒಂದೇ, ಸಣ್ಣ ಇದ್ದರೂ ಒಂದೇ ಅಂತೇಳಿ ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕು ಅದ್ರ ಮೇಲೆ ತೊಗೊಳ್ಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಮತ್ತು ಟೊಮೆಟೊ. ಈರುಳ್ಳಿ ಟೊಮೆಟೊ ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ, ಆದರೆ ನನಗೆ ಕೌಶಿಗೆ ಗ್ರೇವಿ ಬೇಕು ಅಂತೇಳಿ ಟೊಮೆಟೊ ಮತ್ತು ಈರುಳ್ಳಿನ ಸೇರಿಸ್ಕೊಳ್ತೀನಿ. ಇಲ್ಲ ನಮಗೆ ಈರುಳ್ಳಿ ಟೊಮೆಟೊ ಗ್ರೇವಿ ಏನು ಬೇಡ, ಡ್ರೈ ಇರಲಿ ಅಂತಂದರೆ ಈರುಳ್ಳಿ ಟೊಮೆಟೊ ಸ್ಕಿಪ್ ಮಾಡ್ಕೋಬೋದು. ಅದ್ರ ಬದಲು ಏನೂ ಇಲ್ಲ, ಅದನ್ನು ಸ್ಕಿಪ್ ಮಾಡಿದ್ರೆ ಆಯಿತು. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು, ಮತ್ತು 1 kg chicken ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಾಡೋಣ. ಓಕೆ, ನಾನು ಈಸಿ ಅಂದರೆ ನನಗೆ ಕುಕ್ಕರ್ ಬೆಸ್ಟ್ ಅಂತೇಳಿ ಯಾವಾಗಲೂ ನಾನು ಕುಕ್ಕರಲ್ಲೇ ಮಾಡ್ತೀನಿ. ಏನೇ ಒಂದು ಸಾಂಬಾರು ಇರ್ಬೋದು, ಏನೇ ಆದರೂ ಅಷ್ಟೇ ಈಸಿ ಆಗುತ್ತೆ ನನಗೆ ಯಾವಾಗಲೂ. ಆದ್ದರಿಂದ ಇವಾಗ ಇತ್ತೀಚೆಗಂತೂ ತುಂಬ ಸೊಳ್ಳೆಗಳು ಜಾಸ್ತಿ ಆಗಿಬಿಟ್ಟಿದೆ. ಬೆಳಗಿನ ಸೊಳ್ಳೆಗಳು ಅಂದರೆ ಬೆಳಗ್ಗೆ ಟೈಮ್ ಸೊಳ್ಳೆಗಳು ಕಚ್ಚಿದ್ರೆ ಅದು ಡೆಂಗ್ಯೂ ಆಗುತ್ತಂತೆ. ನೋಡ್ಕೊಳ್ಳಿ, ಸೊಳ್ಳೆ ಇಲ್ಲದೇ ಇರೋ ಥರ ನೋಡ್ಕೊಳ್ಳಿ. ಆದರೆ ನೋಡಿ ಹೆಂಗೆ ನಾನು ಕಿಚನಲ್ಲಿ ನಿಂತಿದ್ರು ಕಚ್ಚುತ್ತಾ ಇದೆ. ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಏಕೆಂದರೆ ಚಿಕನ್ನಲ್ಲಿ ಸ್ಕಿನ್ ಇದೆ. ನನ್ನ ಸ್ವಲ್ಪ ಸ್ಕಿನ್ ಇದ್ರೇ ಸ್ವಲ್ಪ ಇಷ್ಟ ನನಗೆ, ಅದಕ್ಕೆ ಸ್ವಲ್ಪ ಸ್ಕಿನ್ ಇದೆ, ಅದರಿಂದ ಅದು ಕೂಡ ಎಣ್ಣೆ ಬಿಡುತ್ತೆ. ಅದರಿಂದ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನೀವು ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೋಬೋದು.
ಇವಾಗ ಬಿಸಿ ಆಗಲಿ. ನೀವು ಕುಕ್ಕರ್ ಇಲ್ಲಾಂದರೆ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ನನಗೆ ಪಾತ್ರೆಯಲ್ಲಿ ಏನು ಅಂದರೆ ಬೆಂದಿದೆಯಾ ನೋಡ್ತಾ ಇರಬೇಕು, ಅದೇ ಒಂದು ಒಂಥರ ತಲೆನೋವು ಅನಿಸುತ್ತೆ ನನಗೆ. ಈಸಿ ಅಂದರೆ ಕುಕ್ಕರಲ್ಲಿ ಏನು ಮಾಡ್ತೀನಿ ಅಂದರೆ ವಿಷಲ್ ಇನ್ನೇನೋ ವಿಷಲ್ ಆಗಕ್ಕಾಗ್ತಿದೆ ಅನ್ನೋವಾಗಲೇ ಏನು ಮಾಡ್ತೀನಿ, ಆಫ್ ಮಾಡಿಬಿಡ್ತೀನಿ. ಆವಾಗ ಅದು ನೀಟಾಗಿ ಆಗಿರುತ್ತೆ. ವಿಷಲ್ ಆಗಿಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಫುಲ್ಲು ಬೆಂದೋಗ್ಬಿಟ್ಟಿರುತ್ತೆ ಎಲ್ಲ. ಈಗ ಒಂದು ಪೀಸ್ ಚಿಕನ್ ಅಂದರೆ ಫುಲ್ಲು ಈ ಥರ ಮಾಂಸ ಎಲ್ಲ ಹೊರಗಡೆ ಬಂದ್ಬಿಟ್ಟಿರುತ್ತೆ. ವಿಷಲ್ ಆಗಕ್ಕೆ ಮೊದಲೇ ಅದು ಸೌಂಡ್ ಆಗ್ತಾ ಇದೆ, ಇನ್ನೇನು ವಿಷಲ್ ಆಯಿತು ಅನ್ನೋಷ್ಟರೊಳಗೆ ಬಂದು ಆಫ್ ಮಾಡಿಬಿಟ್ರೆ ನೀಟಾಗಿ ಪೀಸು ಹೇಗಿರುತ್ತೆ ಹಾಗೇ ಇರುತ್ತೆ. ಇವಾಗ ನೋಡಿ, ಇದು ಹಾಕ್ಕೊಂಡಿದ್ದೀನಿ, ಸಾರಿ ಎಣ್ಣೆ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಕರ್ಬೇವನ್ನ ಹಾಕ್ಕೊಳ್ತೀನಿ. ಹಸಿ ಕರ್ಬೇವು ಹಾಕ್ಕೊಳ್ಳಿ, ಹಾಗೆ ಹಸಿ ಮೆಣಸಿನ್ಕಾಯಿ. ನಾನು ಸ್ವಲ್ಪ ಖಾರ ಇರಲಿ ಅಂತೇಳಿ ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ನೋಡಿ, ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಈರುಳ್ಳಿ. ನಿಮಗೆ ಗ್ರೇವಿ ಬೇಡ ಅಂದರೆ ಈರುಳ್ಳಿ ಟೊಮೆಟೊನ ಸ್ಕಿಪ್ ಮಾಡಿ. ಇದು ನೀಟಾಗಿ ಫ್ರೈ ಆಗಲಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಳ್ತೀನಿ. ಇದು ನೀಟಾಗಿ ಫ್ರೈ ಆಗಲಿ. ಇವಾಗ ನೋಡಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಎಕ್ಸಿಟ್ ಫ್ಯಾನ್ ಹಾಕಿದ್ರೆ ಏನಂದರೆ ನಾವು ಮಾತಾಡೋದು ನೀಟಾಗಿ ಕೇಳಿಸೋದೇ ಇಲ್ಲ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಟೊಮೆಟೊ ಹಾಕೋಬರ್ತೀನಿ ನಾನು. ಇವಾಗ ಟೊಮೆಟೊ ಕೂಡ ನೀಟಾಗಿ ಫ್ರೈ ಆಗಲಿ. ಇಲ್ಲಿ ನೀಟಾಗಿ ಫ್ರೈ ಆಗಿಬಿಟ್ರೆ ಚಿಕನ್ ಹಾಕಿದಾಗ ಇನ್ನೂ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಗ್ರೇವಿ ಥರ ಆಗುತ್ತೆ. ಚಿಕನ್ ಹಾಕಿದ ಮೇಲೆ ಟೊಮೆಟೊ ಹಾಕಿದ್ರೆ ಅದು ಟೊಮೆಟೊ ಪೀಸು ನಾವು ಹೇಗೆ ಕಟ್ ಮಾಡಿರ್ತೀವಿ ಅದೇ ಥರನೇ ಇರುತ್ತೆ, ಬೆಂದಿರುತ್ತೆ, ಆದರೆ ಸ್ಮ್ಯಾಶ್ ಆಗಿರೋದಿಲ್ಲ. ಅದರಿಂದ ಈರುಳ್ಳಿ ಜೊತೆಗೇ ನಾನು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಒಂದು ಕಾಲು ಭಾಗದಷ್ಟಾದರೂ ಫ್ರೈ ಆಗಲಿ. ಓಕೆ, ನೋಡಿ, ಟೊಮೆಟೊನು ಒಂದು ಕಾಲು ಭಾಗದಷ್ಟು ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, 1 kg ಇದೆ ಇದು ಚಿಕನ್ನು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡುವಾಗ ಚಿಕನ್ ಇಷ್ಟಿರುತ್ತೆ, ಅದು ಬೇಯ್ತಾ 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 ಫುಲ್ಲು ಅರ್ಧ ಈಗ 1 kg chicken ಇಷ್ಟು ಕಾಣಿಸ್ತಾ ಇದೆಯಲ್ಲ, ಇದು ಅರ್ಧ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳಿ, ಆಮೇಲೆ ಉಪ್ಪು ಉಪ್ಪು ಮಾಡಿಬಿಟ್ರೆ ಕಷ್ಟ ತಿನ್ನೋದಿಕ್ಕೆ. ಹಾಗೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಅರಿಶಿನ. ಇವಾಗ ನೀಟಾಗಿ ಈಗ ಚಿಕನಿಗೆ ಉಪ್ಪು ಹಾಕಿದ ತಕ್ಷಣ ಏನಾಗುತ್ತೆ, ಅದು ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇದು ಒಂದು 5 ನಿಮಿಷ ಇದೇ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಲಿ ಇದು. ಚಿಕನ್ ಇವಾಗ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇದೇ ಥರ ಇನ್ನೊಂದು 5 ನಿಮಿಷ ಇದೇ ರೀತಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಳ್ಳೋ ನಿಮಿಷ ಇದೇ ಥರ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಫ್ರೈ ಆಗ್ತಾ ಇರಲಿ. ಇವಾಗ ನೋಡ್ತಾ ಇರ್ಬೋದು, ಚಿಕನ್ ಎಲ್ಲ ಬೆಂದಿದೆ, ಸುಮಾರು ಒಂದು ಕಾಲು ಭಾಗದಷ್ಟು ಬೆಂದಿದೆ. ಮತ್ತು ನೀರು ಬಿಟ್ಟಿದೆ. ಮತ್ತು ನೋಡಿ, ಟೊಮೆಟೊ ಎಲ್ಲ ಪೇಸ್ಟ್ ಥರ ಆಗೋಗಿದೆ ಈಗ ಆಲ್ರೆಡಿ. ಇವಾಗ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ, ಯಾಕೆಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಸ್ವಲ್ಪನೇ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ತಿದ್ದೀನಿ, 1 ಸ್ಪೂನಷ್ಟು. ಓಕೆ, ಇವಾಗ ಮಿಕ್ಸ್ ಮಾಡಿಬಿಡೋಣ. ಇವಾಗ ಇದಕ್ಕೆ ಕ್ಯಾಪ್ಸಿಕಮ್ ನೋಡಿ, ಇವಾಗ ಕ್ಯಾಪ್ಸಿಕಮ್ನೆಲ್ಲ ಹಾಕ್ಬಿಡ್ತೀನಿ.
ಇದು ಇವಾಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಆಗೋಕ್ಕೆ ಮೊದಲೇ ಆಫ್ ಮಾಡಿಬಿಡಿ. ಇವಾಗ ನಾನು ಫಸ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ವಿಷಲ್ ಹಾಕ್ಸ್ಕೊಳ್ಳೋಣ. ವಿಷಲ್ ಆಗೋಕ್ಕೆ ಮೊದಲೇ ಆಫ್ ಮಾಡಿಬಿಡ್ತೀನಿ. ಒಂದು ವಿಷಲ್ ಆಗೋಕ್ಕೆ ಮೊದಲೇ ಆಫ್ ಮಾಡಿಲ್ಲ ಅಂದರೆ ಮಾಂಸ ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ ಅದರಿಂದ. ಇವಾಗ ಇದು ತಣ್ಣಗಾಗಿದೆ, ಓಪನ್ ಮಾಡೋಣ. ಇವಾಗ ನೋಡಿ ಯಾವ ಥರ ಆಗಿದೆ. ನಾನು ಇದಕ್ಕೆ ನೀರು ಹಾಕಿಲ್ಲ, ಯಾಕೆಂದರೆ ನೀರಿತ್ತಲ್ವ, ಅದರಿಂದ ನೀರು ಹಾಕಿಲ್ಲ. ನೋಡಿ ಚಿಕನ್ ಪೀಸ್ ಎಲ್ಲ ಹಾಗೇ ಇದೆ ನೋಡಿ. ಆದರೂ ಕೂಡ ನೋಡಿ ವಿಷಲ್ ಆಗೋಕ್ಕೆ ಮೊದಲೇ ಆಫ್ ಮಾಡಿದ್ರು ಕೂಡ ಒಂದೊಂದು ಏನಾಗಿದೆ ಅಂದರೆ ಬೆಂದೋಗಿದೆ, ಸ್ವಲ್ಪ ಪೀಸ್ ಎಲ್ಲ ಒಡೆದೋಗಿರೋ ಥರ. ಇವಾಗ ಇದನ್ನು ಈ ಕ್ಯಾಪ್ಸಿಕಮ್ ಏನಿದೆ ನೋಡ್ತಾ ಇರ್ಬೋದು, ಇದು ಹೀಗಿದೆ. ಇದು ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ ಕುದೀತಾ ಇದೆ. ಇದೊಂದು ಸ್ವಲ್ಪ ಕ್ಯಾಪ್ಸಿಕಮ್ ಮಾತ್ರ ಬೇಯಬೇಕು. ಇಲ್ಲ ಓಕೆ ನನಗೆ ಈ ಥರನೇ ಇರಲಿ ಅಂದರೆ ಈ ಥರನೂ ಕೂಡ ತಿನ್ಬೋದು. ಸ್ವಲ್ಪ ಒಂದು 2-3 ನಿಮಿಷ ಇದೇ ರೀತಿ ಬೇಯೋದಕ್ಕೆ ಬಿಡೋಣ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಇವಾಗ ಬೇಕಾದ್ರೆ ನೀವು ಉಪ್ಪು ಖಾರ ಎಲ್ಲ ನೋಡ್ಕೋಬೋದು. ಖಾರ ಏನಾದರೂ ಕಡಿಮೆ ಆಗಿದ್ರೆ ಒಂದೆರಡು ಹಸಿಮೆಣಸಿನ್ಕಾಯಿನ ಬೇಕಾದರೆ ಹಾಗೆ ಕಟ್ ಮಾಡಿಬಿಟ್ಟು ಹೀಗೆ ಹಾಕ್ಬೋದು. ಇವಾಗ ಸಮ್ಮರ್ ಅಲ್ವಾ, ಖಾರ ಕಡಿಮೆ ಇದ್ರೇ ಬೆಸ್ಟು. ಇದು ನೋಡುವಾಗ ಈಗ ನೋಡ್ತಾ ಇದ್ದೀರಲ್ಲ, ಇವಾಗ ನೀರು ಥರ ಅನ್ನಿಸ್ತಾ ಇದೆ. ಇದು ಏನಾಗುತ್ತೆ ಅಂದರೆ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಯಾಕೆಂದರೆ ಇವಾಗ ಬಿಸಿ ಇರೋದ್ರಿಂದ ಅದು ಆ ಥರ ಅನ್ನಿಸ್ತಾ ಇದೆ ಅಷ್ಟೆ. ಇವಾಗ ಇದು ಒಂದು 5 ನಿಮಿಷ ಕುದಿಯಕ್ಕೆ ಬಿಡೋಣ. ಇವಾಗ ಒಂದು 5 ನಿಮಿಷ ಆಗಿದೆ. ಇವಾಗ ಇದನ್ನು ಆಫ್ ಮಾಡಿಬಿಡೋಣ. ಲಾಸ್ಟಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೋಬೇಕು. ನೀವು ಬೇಕು ಅಂದರೆ ತಿನ್ನಬೇಕಾದ್ರೂ ಕೂಡ ಹಾಕ್ಕೋಬೋದು. ನಾನೇನು ಮಾಡ್ತೀನಿ, ಇಲ್ಲೇ ಇವಾಗ ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಬಿಡ್ತೇನೆ.
ನೋಡಿ, ಅರ್ಧ ಹೋಳು ನಿಂಬೆಹಣ್ಣು ರಸ ಸಾಕು. ಇವಾಗ ಅದನ್ನು ಮಿಕ್ಸ್ ಮಾಡಿಬಿಟ್ರೆ chilli chicken ready. Okay, gravy gravy ಥರ ಆಗುತ್ತೆ. ಮತ್ತು ಬಿಸಿ ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತೆ, ಇದು ಜಾಸ್ತಿ ಗಟ್ಟಿ ಥರ ಆಗ್ಬಿಡುತ್ತೆ. ಇವಾಗ ಈ ಥರ ಆಗಿದೆ ನೋಡಿ ಚಿಲ್ಲಿ ಚಿಕನ್ ಗ್ರೇವಿ. ಓಕೆ, ನಿಮಗೆ ನೀರು ಥರ ಕಾಣಿಸ್ತಾ ಇದೆ. ಆಮೇಲೆ ಬೇಕಾದ್ರೆ ಸಾಯಂಕಾಲ ಒಂದ್ಸರಿ ತೋರಿಸ್ತೀನಿ, ಏಕೆಂದರೆ ತಣ್ಣಗಾದ್ಮೇಲೆ ಒಂದ್ಸರಿ ತೋರಿಸ್ತೀನಿ, ಆವಾಗ ಎಷ್ಟು ಗಟ್ಟಿ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಓಕೆ, ಇಲ್ಲಿಗೆ ಚಿಲ್ಲಿ ಚಿಕನ್ ಗ್ರೇವಿ ರೆಡಿ ಆಗಿದೆ. ಇವಾಗ ತಿನ್ನೋದಷ್ಟೇ. ಇವಾಗ ನಾನು ಸ್ವಲ್ಪ ಚಪಾತಿ ಇದೆ, ಚಪಾತಿ ತಿನ್ನಲ್ಲ, ಚಪಾತಿ ಬೇಕಾದರೆ ರಾತ್ರಿಗೆ ತಿಂದ್ರಾಯ್ತು. ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಚಿಕನ್ ಹಾಕ್ಕೊಂಡು ಟೇಸ್ಟ್ ಮಾಡ್ತೀನಿ. ಇವತ್ತು ಬಂದು ಫ್ರೈಡೇ ಆಗಿರೋದ್ರಿಂದ ಇವತ್ತೇ ತಂದುಬಿಟ್ಟಿದ್ದೀರಾ ಅಂತ ಅನ್ಕೋಬೋದು. ಮಾಮ ಏನಕ್ಕೋ ನಾಳೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು, ಅದಕ್ಕೆ ಇವತ್ತೇ ತಂದು ಕೊಟ್ಟಿದ್ದಾರೆ. ಇದು ಸ್ವಲ್ಪ ಜೋಸ್ ಹುಡುಗನಿಗೆ, ಕೌಶ್ ಮತ್ತು ನಮಗೆ, ಮತ್ತು ಇನ್ನೊಂದು ಸ್ವಲ್ಪ ಯಾರಿಗೂ ಕೊಡಬೇಕು ಅಂದರು, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಚಿಕನ್ ವಿಷಲಾಗಿ ಅದು ತಣ್ಣಗಾಗೋದ್ರೊಳಗಡೆ ನಾನು ಒಂದಿಷ್ಟು ಪಾತ್ರೆಗಳನ್ನೆಲ್ಲ ತೊಳೆದೆ. ಹಾಗೆ ಬಂದು ನಾಳೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರುಬ್ಬಿಟ್ಟಿದ್ದೀನಿ. ಹಾಗೆ ದ್ರಾಕ್ಷಿ ಹಣ್ಣು ಕೂಡ ತೊಳೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಏನಿಲ್ಲ, ಇವಾಗ ಸ್ವಲ್ಪ ಬ್ಯಾಟಿಂಗ್ ಮಾಡೋದು, ಅಂದರೆ ಮೊಸರನ್ನು ಹಾಕ್ಕೊಂಡು ಸ್ವಲ್ಪ ಸೈಡಿಗೆ ಚಿಲ್ಲಿ ಚಿಕನ್ ಹಾಕ್ಕೊಂಡು ತಿನ್ನೋದು. ಓಕೆ, ಇವಾಗ ಊಟ ಮಾಡೋಣ. ಟೈಮ್ ಬಂದು 3 ಗಂಟೆ ಆಗಿದೆ. ನಾನು ಕರೆಕ್ಟಾಗಿ ಯಾವಾಗಲೂ 2 ಗಂಟೆಗೆ ಊಟ ಮಾಡ್ತಾಯಿದ್ದಿದ್ದು, ಇವತ್ತು ಇಷ್ಟು ಲೇಟ್ ಆಗಿಬಿಟ್ಟಿದೆ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮೊಬೈಲ್ ಏನಾದರೂ ನೋಡ್ತಾ ಇದ್ದಿದ್ದು, ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಓಕೆ, ನೆಕ್ಸ್ಟ್ ಸಿಗೋಣ. ಹಾಂ, ಮೊಸರು ಅನ್ನ ಕಾಣಿಸ್ತಾ ಇದ್ದು ಕಲಸಿಲ್ಲ, ಮತ್ತು ಚಿಲ್ಲಿ ಚಿಕನ್ ಎರಡು ಹಾಕೊ ಬಂದಿದ್ದೀನಿ. ಏನಂದರೆ ನಾನು ಇನ್ನೊಂದು ಹೇಳಬೇಕು, ನೀವು ಖಾರ ಕಡಿಮೆ ಆದರೆ ಮೆಣಸಿನ್ಕಾಯಿ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೋಬೋದು ಅಂತ ಹೇಳಿದ್ನಲ್ಲ. ನಿಮಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಪೆಪ್ಪರ್ ಪೌಡರ್ ಇದೆಯಲ್ಲ, ಅದನ್ನು ಬೇಕಾದರೆ ಹಾಕ್ಕೋಬೋದು. ನಾನಿವಾಗ ಫಸ್ಟು ಮೊಸರು ಅನ್ನ ತಿಂದು ಬಾಯಲ್ಲಿ ನೀರು ಬರ್ತಿದೆ, ಆಮೇಲೆ ಚಿಲ್ಲಿ ಚಿಕನ್ ತಿಂತೀನಿ. ಏಕೆಂದರೆ ಅದನ್ನು ತಿಂದ್ಬಿಟ್ರೆ ಮೊಸರು ಅನ್ನ ಬೇಡ ಬೇಡ ಅಂತ ಅನ್ನಿಸ್ಬಿಡುತ್ತೆ ಅದಕ್ಕೆ. Okay friends, ಇಲ್ಲಿ ನೋಡ್ತಾ ಇರ್ಬೋದು ನೀವು ಚಿಲ್ಲಿ ಚಿಕನ್ ಗ್ರೇವಿ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ನಾನು ಫಸ್ಟು ಮಾಡಿ ತೋರಿಸುವಾಗ ಅದು ಯಾವ ಥರ ನೀರು ಥರ ಕಾಣಿಸ್ತಾ ಇತ್ತು. ಇವಾಗ ನೋಡಬೇಕಾದ್ರೆ ಎಷ್ಟು ಗಟ್ಟಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದು ಬಂದು ಅವರು 1 kg ತರಿಸಿದ್ದೇನಕ್ಕೆ ಅಂದರೆ ಜೋಸ್ ಹುಡ್ಗನಿಗೆ ಕೊಡಬೇಕು ಮತ್ತು ಇನ್ನೊಬ್ರಿಗೆ ಕೊಡಬೇಕು ಅಂತ ಹೇಳಿದ್ರು. ಅದಕ್ಕೆ 1 kg ತರಿಸಿದ್ವಿ. ನಾವೇ ಆದರೆ ಅಷ್ಟೊಂದು ಬೇಕಾಗಿಲ್ಲ, 3/4 kg half kgಯಲ್ಲಿ ಸಾಕಾಗುತ್ತೆ. ನೋಡಿ ಇಷ್ಟು ಗಟ್ಟಿಯಾಗಿದೆ ಗ್ರೇವಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.